ಈಗ ನಮ್ಮ ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ಪೂರ್ವಭಾವಿ ಸಭೆಯಾಗಿ ನಮ್ಮೆಲ್ಲ ಅಧಿಕಾರಿಗಳದ ಸಭೆಯನ್ನು ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಕನಿಷ್ಠ ಮೂರುನೂರ ಎಪ್ಪತ್ತ ಐದು ಬಸ್ಸಿನೊಳಗೆ ಹದಿನೆಂಟು ಸಾವಿರದ ಎರಡು ನೂರ ಎಪ್ಪತ್ತು ಫಲಾನುಭವಿಗಳು, ಒಂದು ಏನು ಕಂದಾಯ ಗ್ರಾಮ ಇರ್ಬೋದು, ಪೊಡಿ ಮುಕ್ತ ಇರ್ಬೋದು ಮತ್ತು
ಏ ಕಟ್ ಮಾಡ್ತಾರೆ,
ಜಂಪ್ ಇರ್ಬೋದು, ದರ್ಖಾಸ್ತು ಇರ್ಬೋದು, ಇವೆಲ್ಲವನ್ನು ಫಲಾನುಭವಿಗಳಿಗೆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ ಕನಿಷ್ಠ ಹದಿನೆಂಟು ಸಾವಿರದ ಎರಡು ನೂರ ಎಪ್ಪತ್ತು ಜನರನ್ನು ನಾವು ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲೇ ತಗೊಂಡ್ತಾರೆ.
ಕನಿಷ್ಠ ಮೂರುನೂರ ಎಪ್ಪತ್ತ ಐದು ಬಸ್ಸುಗಳು, ಅದರೊಳಗೆ ಸರ್ಕಾರಿ ಬಸ್ಗಳು ಎರಡು ನೂರ ಐವತ್ತು, ಉಳಿದಂಥ ಖಾಸಗಿ ಬಸ್ಸುಗಳಿಗೆ ನೂರ ಇಪ್ಪತ್ತು ಐದು ಬಸ್ಸುಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ವಿ.
ತಡಿ ನಿಮಿಷ ಒಂದು ನಿಮಿಷ.
ನನಗನ್ಸಿದ ಮಟ್ಟಿಗೆ ಈ ರಾಜ್ಯದೊಳಗೆ ಕಂದಾಯ ಇಲಾಖೆಯಿಂದ ಆಗ್ತಾ ಇರೋದು ಇದು ಒಂದು ಹೊಸ ಇತಿಹಾಸ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಹಿಂದಿನ ಸರ್ಕಾರ ಬರೇ ಕಂದಾಯ ಗ್ರಾಮ ಅಂತ ಘೋಷಣೆ ಮಾಡಿ ಹೋಗ್ಬಿಟ್ರು. ಆದರೆ ಯಾವುದೇ ಫಲಾನುಭವಿಗಳಿಗೆ ಹಕ್ಕು ಪತ್ರ ಕೊಡುವಂಥದ್ದಾಗಲಿ ಮತ್ತು ಬೇರೆ ಬೇರೆ ನಮ್ಮ ಇಲಾಖೆಗೆ ಕೊಡುವಂಥ ಪೋಡಿ ಮುಕ್ತ ಗ್ರಾಮವನ್ನು ಮಾಡುವಂಥದ್ದಾಗಲಿ ಯಾವುದೂ ಆಗಿದ್ದಿಲ್ಲ. ಆದರೆ ಈ ಸತಿ ಈ ಎರಡು ವರ್ಷದೊಳಗೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಇಲಾಖೆಯ ಅದನ್ನು ಕಂದಾಯ ಇಲಾಖೆಯಿಂದ ಮಾಡಿಕೊಡುವಂಥದ್ದು ಜಂಪ್ ಜಂಪ್ ಸರ್ವೆ ಅಂದರೆ ಬೇರೆ ಬೇರೆ ಅದಕ್ಕೆ ಕೆಲವೊಂದಿಷ್ಟು ತೊಂದರೆಗಳಾಗಿ ಅದರಾಗ ಎರಡು ತಾಲೂಕು ವಿಶೇಷವಾಗಿ ಒಂದು ಕೊಪ್ಪಳ ಮತ್ತು ಯಲಬುರ್ಗಾ, ಯಲಬುರ್ಗದ ಎರಡು ಮೂರು ವಿಲೇಜು, ಕೊಪ್ಪಳದೊಳಗೆ ಒಂದು ಎಂಟರಿಂದ ಹತ್ತು ಇಪ್ಪತ್ತ್ಮೂರು ವಿಲೇಜ್ಗಳಿದ್ವು. ಅವನ್ನೆಲ್ಲ ಕ್ಲಿಯರ್ ಮಾಡಿ ಕಂದಾಯ ಇಲಾಖೆ ಒಂದು ಐತಿಹಾಸಿಕ ನಿರ್ಮಾಣವನ್ನು ಮಾಡ್ತೀವಿ. ಎಷ್ಟೋ ಕುಟುಂಬಗಳು ಇವತ್ತು ಬದುಕ್ತಾ ಇದ್ವು. ಅಂಥ ಕುಟುಂಬಗಳಿಗೆ ಹಕ್ಕು ಕೊಡುವಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಆಡಳಿತ, ಕಾಂಗ್ರೆಸ್ ಪಕ್ಷದ ಅಧಿಕಾರದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ನೇತೃತ್ವದೊಳಗೆ ಇವತ್ತು ಹಕ್ಕುಪತ್ರ ಮುಟ್ಟಿಸಿ ಅವರಿಗೆ ಎಲ್ಲ ಅವರಿಗೆ ಸ್ವಂತನ್ನು ಅವರಿಗೆ ಸ್ವಂತಿಕೆಯನ್ನು ಮಾಡುವಂಥ ಕೆಲಸ ಮಾಡ್ತಾ ಇರೋದೆ. ಅದಕ್ಕೆ ವಿಜಯನಗರದೊಳಗೆ ಭಾಳ ಐತಿಹಾಸಿಕವನ್ನು ನಿರ್ಮಾಣ ಮಾಡುವಂಥ ಒಂದು ಸಮಾವೇಶ ಇದೆ. ಎರಡು ವರ್ಷದೊಳಗೆ ನಾವೇನೇನು ಇಲಾಖೆಯನ್ನು ಮಾಡಿದ್ದೀವಿ ಅವನ್ನೆಲ್ಲ ಸಮಾವೇಶ ಮದ ಜನರು ಫಲಾನುಭವಿಗಳನ್ನು ಕರೆದು ಅಲ್ಲಿ ಈ ಒಂದು ಹಕ್ಕುಪತ್ರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಐತಿಹಾಸಿಕ ನಿರ್ಮಾಣ ಅಂತಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನೋ ಮಾತನ್ನು ಇಲ್ಲಿ ಹೇಳ್ತೀವಿ. ನಾಳೆ ಇಪ್ಪತ್ತನೇ ತಾರೀಕಿಗೆ ನನಗನ್ಸಿದ ಮಟ್ಟಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚು ಹಕ್ಕುಪತ್ರ ಫಲಾನುಭವಿಗಳು, ಕನಿಷ್ಠ ಫಲಾನುಭವಿಗಳೇ ಒಂದು ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳು ಬರ್ತಾರೆ. ಮತ್ತು ಅದ್ರ ಜೊತೆ ಜೊತೆಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಅದರೊಳಗೆ ಭಾಗವಹಿಸುವಂಥ ಕೆಲಸ ಆಗುತ್ತೆ. ಎರಡು ವರ್ಷ ಭಾಳ ಅದ್ಭುತವಾದಂಥ ಸಾಧನೆ ಮಾಡಿದಂಥ ಸಾಧನಾ ಸಮಾವೇಶವನ್ನು ಮಾಡ್ತಾಯಿದ್ದೀವಿ.